ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಇತ್ತೀಚಿನ ದಿನದಲ್ಲಿ ಆಹಾರ ವಿಹಾರ ಪದ್ಧತಿಗಳು ಬದಲಾವಣೆ ಕಂಡಿದ್ದು, ಜನರು ರೋಗದಿಂದ ಬಳಲುತ್ತಿರುವುದು ಹೆಚ್ಚಾಗುತ್ತಿದೆ ಎಂದು ಡಾಕ್ಟರ್ ಎಸ್ ಆರ್ ರಾಮನಗೌಡರು ಹೇಳಿದರು. ಶ್ರೀ ಉಳುವಿ ಚನ್ನ ಬಸವೇಶ್ವರ ದೇವಸ್ಥಾನದಲ್ಲಿ ಧಾರವಾಡ ತಾಲೂಕಿನ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ವತಿಯಿಂದ ಏರ್ಪಡಿಸಿದ ಉಚಿತ ಆಯುಷ್ ಆರೋಗ್ಯ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಆಯುರ್ವೇದ ಹಾಗೂ ಹೋಮಿಯೋಪತಿಕ್ ಪ್ರಾಚೀನ ಪರಂಪರೆ ಚಿಕಿತ್ಸೆಗಳಾಗಿದ್ದು, ಭಾರತದಲ್ಲಿ ಇದು ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಈ ಪದ್ಧತಿಯಿಂದ ಅನೇಕ ಜನರು ರೋಗ ಮುಕ್ತರಾಗಿದ್ದಾರೆ. ರೋಗದಿಂದ ದೂರ ಉಳಿಯಲು ಉತ್ತಮ ಆಹಾರ ಸೇವನೆ ಜೊತೆಗೆ ದೈಹಿಕ ಮಾನಸಿಕ ದೃಢತೆ ಅಳವಡಿಕೆಯಾಗಬೇಕು. ನಿತ್ಯ ಬದುಕಿನ ಜಂಜಾಟದಲ್ಲಿ ಆರೋಗ್ಯದ ಕಡೆಗೆ ಗಮನ ನೀಡದಿದ್ದರೆ ರೋಗ ಉಲ್ಬಣವಾಗಿದ್ದು ಗೊತ್ತಾಗುವುದಿಲ್ಲ. ಕಾಲಕಾಲಕ್ಕೆ ಜನರು ಆರೋಗ್ಯ ತಪಾಸಣೆ ಮಾಡಿಕೊಂಡು ರೋಗದಿಂದ ದೂರ ಉಳಿಯಬೇಕಾದರೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಭಾಗವಹಿಸಿ ವೈದ್ಯರನ್ನು ಸಂಪರ್ಕಿಸಬೇಕು ಎಂದರು. ಶ್ರೀ ಉಳುವಿ ಚನ್ನಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಪದಾಧಿಕಾರಿಗಳಾದ R Y Sullad, T L Patil, Basavaraj Surkod, Ravikumar Kaggannavar, Suresh Heggeri, Suresh Pattanshetti, ವೈದ್ಯರಾದ doctor Ganesh Kabadi, doctor B S Gowdappagowdar, doctor Amit, doctor Sunil Siddapur, doctor Prabhakar Mandre, doctor Mahant Swami Hiremath, doctor Vrunda Patil, doctor Mahendra Kaulgud, doctor Aditi, doctor Hema Gowdappagowdar, doctor Abhinand Patil, doctor Anoop Desai, doctor Arun Kulkarni, doctor Manjunath Karishetti, Dr Jabbar, Dr Nadaf ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಐದುನೂರಕ್ಕೂ ಹೆಚ್ಚು ಜನರು ಭಾಗವಹಿಸಿ ತಪಾಸಣೆ ಮಾಡಿಸಿಕೊಂಡು ಉಚಿತ ಔಷಧಿ ಪಡೆದರು.
ಆ, ನಾನು ಡಾಕ್ಟರ್ ಮಹಂತಸ್ವಾಮಿ ಹಿರೇಮಠ. ಇಂದು ಈ ಧಾರವಾಡದ ಉಳಿ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ನಮ್ಮ Ayush Federation of India Dharwad taluk ವತಿಯಿಂದ ಒಂದು ಮೆಗಾ ಕ್ಯಾಂಪನ್ನು ಮಾಡಲಾಯಿತು. ಇದು ಆಯುಷ್ ಅಂತಂದರೆ ಆಯುರ್ವೇದ, ಹೋಮಿಯೋಪತಿ ಎಲ್ಲ ವೈದ್ಯರು, ಪರಿಣಿತ ವೈದ್ಯರೆಲ್ಲ ಬಂದಿದ್ದೀವಿ. ಸುಮಾರು ಮೂರು ನೂರಕ್ಕಿಂತ ಮೇಲೆ ರೋಗಿಗಳನ್ನು ತಪಾಸಣೆ ಮಾಡಿದ್ದೀವಿ. ಇಂದು ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಈ ಕ್ಯಾಂಪಲ್ಲಿ ನಾವು ನೋಡಿದ್ದೇನಪ್ಪ ಅಂತಂದರೆ, ಅವರಿಗೆ ಬಿ ಪಿ ಇದ್ದಿದ್ದು ಗೊತ್ತಿಲ್ಲ, ಶುಗರ್ ಇದ್ದಿದ್ದು ಗೊತ್ತಿಲ್ಲ. ಹೀಗಾಗಿ ಜನರಿಗೆ ಇನ್ನೂ ಅವೇರ್ನೆಸ್ ಬರಬೇಕಾಗಿದೆ. ಈ ಯಾಕಂದ್ರೆ ಆರೋಗ್ಯವಂತರ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗೋದು ಬಹಳ ಮುಖ್ಯದ. ರೋಗ ಬಂದ ಮೇಲೆ ಚಿಕಿತ್ಸೆ ತಗೊಳ್ಳೋದು ಒಂದು ಒಳ್ಳೆ ಬೇಕಾಗ್ತದೆ. ಹೀಗಾಗಿ ಇವತ್ತಿನ ಈ ಕ್ಯಾಂಪದಲ್ಲಿ ನಮ್ಮ ಎಲ್ಲಾ ವೈದ್ಯರು ಇಷ್ಟೆಲ್ಲ ರೋಗಿಗಳನ್ನು ನೋಡಿದ್ದು ನಮ್ಮ ವೈದ್ಯರಿಗೆ ಖುಷಿ. ಅದ್ರ ಜೊತೆಗೆ ಎಷ್ಟೋ ಜನ ಬಂದು ಅವರು ಇಲ್ರಿ ಸರ್, ನಮ್ಗೆ ಗೊತ್ತಿರಲಿಲ್ಲ, ಹೀಗಾಗಿದೆ ಅಂತ ಹೇಳಿ ಅವರು ಔಷಧಿನ ಉಚಿತವಾಗಿ ಇವತ್ತೆಲ್ಲ ಕೊಡ್ತಾ ಇದೆ, ತಗೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಈ ಆಯುಷ್ ಫೆಡರೇಷನ್ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಮೂರ್ನೂರಕ್ಕಿಂತ ಹೆಚ್ಚಿನ ರೋಗಿಗಳನ್ನು ತಪಾಸಣೆ ಮಾಡಿದ್ದು ನಮ್ಮ ಈ ಧಾರವಾಡ ಆಯುಷ್ ಫೆಡರೇಷನ್ ಎಲ್ಲ ವೈದ್ಯರಿಗೂ ಸಲ್ಲುತ್ತದೆ. ಹೀಗಾಗಿ ಮತ್ತೆ ನಮ್ಮ ಬರೋ ದಿವಸಗಳಲ್ಲಿ ಸಾಕಷ್ಟು ಈ ರೀತಿಯಾಗಿರ್ತಕ್ಕಂಥ ಜನಸೇವೆಯನ್ನು ಮಾಡೋದು ನಮ್ಮ ಎಲ್ಲ ವೈದ್ಯರ ಇಚ್ಛೆಯಾಗಿದೆ. ಇದರ ಸದುಪಯೋಗ ಎಲ್ಲ ಸಾರ್ವಜನಿಕರು ಮಾಡ್ಕೋಬೇಕಂತ ಹೇಳಿ ಮತ್ತೊಮ್ಮೆ ಕೇಳಿ.
ಸರ್, ಈಗ ಕ್ಯಾಂಪೇನ್ ಏನು ಮಾಡಿದ್ರಲ್ಲ, ಈಗ ಇವತ್ತಂತೂ ಉಚಿತ ಅಂತ ಮಾಡ್ತಾ ಇದ್ರಿ. ಇದೇ ಪೇಷಂಟ್ಸ್ ಕಂಟಿನ್ಯೂ ನಿಮ್ಮ ಹತ್ರ ಟ್ರೀಟ್ಮೆಂಟ್ ಬಂದರೆ ಅಲ್ಲಿ ಉಚಿತ ಮಾಡ್ತೀರೋ ಅಥವಾ ಚಾರ್ಜಸ್ ಏನಾಗ್ತದೆ?
ಇಲ್ಲ ಸರ್, ಡೆಫಿನೆಟ್ಲಿ ನಮ್ಮಲ್ಲಿ ಹೆಂಗದ ಅಂತಂದ್ರೆ ಈಗ ಆಲ್ರೆಡಿ ಡಾಟಾ ಕಲೆಕ್ಟ್ ಮಾಡಿದ್ದದ, ಅವ್ರ ಫೋನ್ ನಂಬರು ಎಲ್ಲ ಕಲೆಕ್ಟ್ ಮಾಡಿದ್ದದ. ಮುಂದಿನ ಕ್ಯಾಂಪ್ ಬಗ್ಗೆ ಅವರಿಗೆ ನಾವು ವಾಟ್ಸ್ಆಪ್ ಮೂಲಕ ಆಗಿರ್ಬೋದು ಅಥವಾ ಮೀಡಿಯಾ ಮೂಲಕ ತಿಳಿಸ್ತೇವೆ. ಅವಾಗೂ ಸಹಿತ ಎಲ್ಲ ವೈದ್ಯರು ಅವರಿಗೆ ಉಚಿತವಾಗಿನ ಈ ತಪಾಸಣೆಯನ್ನು ಮಾಡಿ ಫಾಲೋ. ಯಾಕಂದ್ರೆ ಕೆಲವೊಂದು ಕ್ರಾನಿಕ್ ಬಹಳ ಉತ್ತಮವಾಗಿರ್ತಕ್ಕಂಥ, ನಮಗೂ ಉತ್ತಮ, ರೋಗಿಗೆ ತ್ರಾಸ, ಸ್ಕಿನ್ ಡಿಸೀಸ್ ಆಗಿರ್ಬೋದು, ಅರ್ಥರೈಟಿಸ್ ಆಗಿರ್ಬೋದು, ಇವೆಲ್ಲವೂ ಬಂದಿರೋದ್ರಿಂದ ಅವರಿಗೆ they need follow up, proper follow up. ಹೀಗಾಗಿ ಅದೊಂದು ವ್ಯವಸ್ಥೆಯನ್ನು ಮಾಡಿದ್ದದ, ಫಾಲೋ ಅಪ್ ಡೆಫಿನೆಟ್ಲಿ ಆಗ್ತದೆ.
ಫಾಲೋ ಅಪ್ನಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಮಾಡಿವಿ ಅಂದರೆ fifty percent discount will be giving to the patients consulting.
okay ತಮ್ಮ ಹೆಸರು sir?
Doctor Amit M S, State Vice President, A F I.
Okay sir.
ನಾನು doctor Abhinand D Patil, M D homeopath. ಇಲ್ಲಿ ಸಾಕಷ್ಟು ಜನ ಬೆಳಗ್ಗೆ ನಾವು ಆ, ಒಂಬತ್ತರಿಂದ ಇಲ್ಲಿ ನಾವು ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿವರೆಗೂ ಆ, ಮುನ್ನೂರಕ್ಕೂ ಹೆಚ್ಚು ರೋಗಿಗಳು ಬಂದು ನಮ್ಮಲ್ಲಿ ತಪಾಸಣೆ, ಉಚಿತ ತಪಾಸಣೆಯನ್ನು ಮಾಡಿಕೊಂಡು ಹೋಗಿದ್ದಾರೆ. ಅದರಲ್ಲಿ ಕೆಲವೊಬ್ಬರಿಗೆ, ಆ, ಮಹಾನ್ ಸ್ವಾಮಿ ಡಾಕ್ಟರು ಹೇಳಿದ ಹಾಗೆ ಕೆಲವೊಬ್ಬರಿಗೆ ರೋಗಗಳೇ ಗೊತ್ತಿರಲಿಲ್ಲ. ಕೆಲವೊಂದಷ್ಟು ಶುಗರ್ ಆಯಿತು, ಬಿ ಪಿ ಆಯಿತು, ಇಲ್ಲಿ ಬಂದು ಚೆಕ್ ಮಾಡಿದ ನಂತರ ಅವರಿಗೆ ಗೊತ್ತಾಗಿದ್ದು. ಅವರು ಇನ್ನು ಮುಂದಿನ ಅದನ್ನ ಮುಂದೆ ಆಗುವ ಅನಾಹುತಗಳನ್ನ ಈಗಿಂದ ಅವರು ಈ ಥರ ಚಿಕಿತ್ಸೆಯನ್ನು ತಗೊಂಡಿದ್ದಾದಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ಅದು ಒಳ್ಳೇದಾಗ್ತದೆ ಅನ್ನೋ ಒಂದು ಈ ಉಚಿತ ತಪಾಸಣೆಯಿಂದ ಒಳ್ಳೇದಾಗಿದೆ ಅಂತ ಹೇಳ್ಬೋದು.
ಸರ್, ಈಗ ಹೋಮಿಯೋಪತಿಕದಲ್ಲಿ ಟ್ರೀಟ್ಮೆಂಟ್ ಭಾಳ ಸ್ಲೋ ಆಗ್ತದೆ ಅಂತ ಹೇಳಿ ಜನ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಯಾವ ಥರ ಅವೇರ್ನೆಸ್ ಮಾಡ್ತೀರಿ ಜನರಿಗೆ, ಯಾವ ಥರ ನೀವು ಇದನ್ನು ಮಾಡ್ತೀರಿ?
ಹಾಗೇನೆ ಹಾ, ಈಗ ಇದು ಇದು ಒಳ್ಳೆ ಕ್ವಶನ್. ನೀವೇನು ಕೇಳಿದ್ರಲ್ಲ, ಇದು ಒಳ್ಳೆ ಕ್ವಶನ್. ಇನ್ನು ನಾವು ಈಗ ಇತ್ತೀಚಿನ ದಿನಗಳಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮಲ್ಲಿ ಅಕ್ಯೂಟ್ ಕೇಸುಗಳನ್ನು ಕೂಡ ನಾವು ಅತಿ ಆ, ಕಡಿಮೆ ಅವಧಿಯಲ್ಲೇ ನಾವು ಕ್ಯೂರ್ ಮಾಡ್ತಾ ಇದ್ದೀವಿ. ಒಂದು ಕೆಮ್ಮು, ನೆಗಡಿ, ಜ್ವರ ಹಿಡ್ಕೊಂಡು ಎಲ್ಲವೂ ನಮ್ಮ ಹೋಮಿಯೋಪತಿಯಲ್ಲಿ ಕ್ಯೂರ್ ಆಗ್ತಾ ಇದ್ದಾವೆ. ಬರೀ ಒಂದು ಅದೊಂದು ಹೇಗೆ ಆ, ಜನರಲ್ಲಿ ಅದು ಹೇಗೆ ಮನೋಭಾವನೆ ಬಂದಿದೆ ಅನ್ನೋದು ನಮಗೂ ಗೊತ್ತಿಲ್ಲ. ಅದೊಂದು ಎಲ್ಲರಲ್ಲೂ ಅದೊಂದು ಮನೋಭಾವನೆ ಬಂದ್ಬಿಟ್ಟಿದೆ. ಹಾಗಿಲ್ಲ, ಹೋಮಿಯೋಪತಿ ಒಳಗೆ ನಾವು ಅತಿ ಅಕ್ಯೂಟ್ ಕೇಸ್ಗಳನ್ನು ಕೂಡ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಈಗ ನಾನು ಒಬ್ಬ ಹೋಮಿಯೋಪತ್ ಡಾಕ್ಟರ್ ಆಗಿ ಹೇಳ್ತಿರೋದಂದ್ರೆ, ಆ, ಎಲ್ಲ ಅಕ್ಯೂಟ್ ಕೇಸ್ಗಳಲ್ಲೂ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಮತ್ತು ಕ್ಯೂರ್ ಆಗ್ತಾ ಇದ್ದಾವೆ. ಅದು ತಪ್ಪ ಕಲ್ಪನೆ ಅಂತ ನನ್ನ ಭಾವನೆ.
ಓಕೆ.
ಎಲ್ಲ ಮುಗಿಸಿ ಹೋಮಿಯೋಪತಿ ಬಂದು.
ನಾನು ಡಾಕ್ಟರ್ ವೃಂದಾ ಪಾಟೀಲ್, ಹೋಮಿಯೋಪತಿಕ್ ವೈದ್ಯೆ. ಮೊದಲನೇದಾಗಿ ಸ್ಟಾರ್ ಮಾಧ್ಯಮದಲ್ಲಿ ನಮ್ಮ ಎ ಎಫ್ ಐ ವತಿಯಿಂದ ನಮಸ್ಕಾರಗಳು. ಇವತ್ತಿನ ಇಲ್ಲಿ ಫ್ರೀ ಮೆಡಿಕಲ್ ಚೆಕಪ್ ಆಯುಷ್ ವತಿಯಿಂದ ಏರ್ಪಡಿಸಲಾಗಿದೆ. ಇಲ್ಲಿ ಎರಡುನೂರಕ್ಕೂ ಹೆಚ್ಚು ಆ, ರೋಗಿಗಳು ತಪಾಸಣೆಯನ್ನು ಮಾಡಿಕೊಂಡಿದ್ದು, ಎಲ್ಲರೂ ಒಂದು ಖುಷಿಯಿಂದ ಆ, ನಮಗೆ ಪ್ರೋತ್ಸಾಹ ಕೊಟ್ಟು ಅದರ ಸದುಪಯೋಗವನ್ನು ತಗೊಂಡಿದ್ದಾರೆ. ಇನ್ನು ಮುಂದೆ ನಾವು ಆ, ಇದೇ ಥರ ಮೆಡಿಕಲ್ ಚೆಕಪ್ ಫ್ರೀ ಆಗಿ ಮಾಡುವುದು ಆ, ಮಾಡುವುದನ್ನು ಆ, ನಿ- ನಿರ್ಧರಿಸಿದ್ದೇವೆ. ಸೊ ಹಾಗಾಗಿ ಎಲ್ಲರೂ ಇದರ ಸದುಪಯೋಗವನ್ನು ತಗೊಳ್ಳಬೇಕಾಗಿ ವಿನಂತಿ, ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಸ್ತೇನೆ.
Okay, thank you.
Doctor Aditi.
One minute, okay.
Okay. Hello everyone, myself Doctor Aditi. We are part of Ayush Federation of India, and for Ayush, uh, from Ayush Federation we have conducted a free health checkup with free medication camp today in ulvbasappan gudi, dharwad, and we have got really great response from people around, and we have crossed already three hundred patients by first few hours only. And in future also we are uh, determined to serve the so- society like this, and we need support of the society and get benefit of these camps. Thank you.
Okay okay okay.
Doctor Sunil Kumar ಅಂತ, ಜನರಲ್ ಸೆಕ್ರೆಟರಿ ಆದ ಧಾರವಾಡ ತಾಲೂಕು ಎ ಎಫ್ ಐ ಇದರಿಂದ. ಇವತ್ತಿಂದ ಕ್ಯಾಂಪ್ ಆಯುಷ್ ಇದ್ರದ ಹೋಮಿಯೋಪತಿ ಮತ್ತು ಆಯುರ್ವೇದಿಕ್ ಎರಡು ಕ್ಯಾಂಪ್ ಮಾಡಿದ್ವಿ. ಅದರೊಳಗೆ ಹೋಮಿಯೋಪತಿದ್ದು ಔಷಧ ಫ್ರೀಯಾಗಿ ಇದು ಮಾಡಿದ್ವಿ. ಆಮೇಲೆ ಆಯುರ್ವೇದಿಕ್ ಔಷಧನೂ ಒಂದು ಸಪ್ರೇಟ್ ಸೆಕ್ಷನ್ ಮಾಡಿ ಅದನ್ನೆಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಆಮೇಲೆ ಫಾಲೋ ಅಪಿಗೆ ಬೇಕಂತಂದ್ರೂ ಸದ್ಯಕ್ಕೆ ಒಂದು ಮೆಡಿಕಲ್ ಶಾಪಿಗೂ ನಾವು ಟೈಅಪ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಹೋದ್ರೂ ಅವರಿಗೆ ಡಿಸ್ಕೌಂಟ್ ರೀತಿಯಿಂದ ಆ ಚೀಟಿ ತೋರಿಸಿ ಕೊಡ್ತಾರೆ. ಇಲ್ಲಾಂದ್ರೆ ಅವ್ರ ಡಾಕ್ಟರ್ ಹೆಸರು ಬರ್ದಿದ್ದೇವೆ, ಅವ್ರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರ ಫಾಲೋ ಅಪ್ ಆಯಿತು, ಮೆಡಿಸಿನ್ ಆಯಿತು, ಅವರೆಲ್ಲ ಇದು ಮೇಂಟೈನ್ ಮಾಡ್ತಾರೆ.
ಸರ್, ಇವತ್ತು ಎಷ್ಟು ಮೆಡಿಸಿನ್ಸ್ ಎಷ್ಟಿದೆ ಸರ್?
ಆ ಮೆಡಿಸಿನ್ ಸಾಕಷ್ಟಿದೆ ಸರ್, ಎಲ್ಲಾನು ಎಲ್ಲ ರೀತಿಯಿಂದನೂ ಮಾಡಿದ್ದೇವೆ. ನ್ಯೂರೋ ಎಲ್ಲ ಸೆಕ್ಷನ್ದು ಅದಾವೆ ಸರ್, ಎಲ್ಲ ಪೂರ್ತಿಯಾಗಿ. ಆ, ಇನ್ನಾದ್ರೂ ಅದಾವೆ ಬೇಕಾದಷ್ಟು.
ಐನೂರು ಜನಕ್ಕೆ ಆಗುವಷ್ಟು ಇನ್ನೂ ಸಾಕಷ್ಟು ಮೆಡಿಸಿನ್ ಅದ.
ಇನ್ನೂ ಬೇಕಾದಷ್ಟಿದೆ. ಇನ್ನೂ ಉಳಿದಿದೆ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಸುನಿಲ್ ಕುಮಾರ್ ಸಿದ್ದಾಪುರ್ ಸರ್.